ಎಲ್ಲರಿಗೂ ನಮಸ್ಕಾರ. kannadathi kivimathu YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದೇವರ ಮನೆಯಲ್ಲಿ ತಪ್ಪದೇ ಪಾಲಿಸಬೇಕಾದಿರೋಂಥ ಕೆಲವೊಂದಷ್ಟು ನಿಯಮಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪ್ರತಿ ಮನೆಯಲ್ಲೂ ಕೂಡ ಗೃಹಿಣಿ ಹೇಗಿರ್ತಾಳೋ ಆ ರೀತಿ ಆ ಒಂದು ಮನೆಯ ಯಶಸ್ಸು ಅಭಿವೃದ್ಧಿ ಇರುತ್ತೆ ಅಂತಲೇ ಹೇಳಬಹುದು. ಕೆಲವೊಬ್ಬರು ಗೊತ್ತಿಲ್ಲದೆ ಕೂಡ ಇಷ್ಟು ತಪ್ಪುಗಳನ್ನು ಮಾಡ್ತಾ ಇರ್ತಾರೆ. ಸೊ ಕೆಲವೊಂದು ಹೆಣ್ಮಕ್ಳುಗಳಿಗೆ ಈ ಒಂದು ವಿಷಯ ಗೊತ್ತೇ ಇರೋದಿಲ್ಲ. ಸೊ ಹಾಗಾಗಿ ಈ ಒಂದು ವಿಡಿಯೋವನ್ನು ನಿಮ್ಮ ಅಕ್ಕ ತಂಗಿಯರು ಅಥವಾ ನಿಮ್ಮ ಮನೆಯಲ್ಲಿ ಇರುವಂಥ ಹೆಣ್ಮಕ್ಳು, ಹೆಂಡತಿ ಎಲ್ರಿಗೂ ಕೂಡ, ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ತುಂಬ ಉಪಯುಕ್ತವಾದಂತಹ ಮಾಹಿತಿ ಇದು. ಮನೆಯಲ್ಲಿ ದೇವ್ರ ಮನೆನ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀವಿ, ಮನೆಯೂ ಕೂಡ ತುಂಬ ನೀಟಾಗಿ ಇಟ್ಕೊಂಡಿದ್ದೀವಿ, ಪ್ರತಿದಿನ ಪೂಜೆ ಪುನಸ್ಕಾರ ಎಲ್ಲವನ್ನು ಕೂಡ ಮಾಡ್ತೀವಿ. ಆದರೂ ಕೂಡ ನಮಗೆ ಯಾಕೋ ಏನೋ ಯಶಸ್ಸೇ ಸಿಗ್ತಾ ಇಲ್ಲ ಅಂತ ಕೂಡ ಹೇಳ್ತಾರೆ ತುಂಬ ಜನ. ಆದರೆ ಕೆಲವೊಂದಷ್ಟು ತಪ್ಪುಗಳನ್ನು ಮಾಡ್ತಿರುವಾಗ ನಿಮಗೆ ಸ್ವಲ್ಪ ಕಷ್ಟಗಳು ಕಾಣಿಸ್ತಾ ಇರತ್ತೆ. ಸೊ ದೇವರ ಮನೆಯಲ್ಲಿ ಮೊದಲನೇದಾಗಿ ಹೇಳುವಂಥದ್ದು ಅರಿಶಿನ ಕುಂಕುಮ. ಅರಿಶಿನ ಕುಂಕುಮ ಮಂಗಳ ದ್ರವ್ಯಗಳು, ಇದು ಇರಲೇಬೇಕು. ಪ್ರತಿಯೊಂದು ದೇವರ ಮನೆಯಲ್ಲೂ ಕೂಡ ಇರುವಂಥ ವಸ್ತು ಅಂದರೆ ಅರಿಶಿನ ಕುಂಕುಮ. ಈ ಒಂದು ಅರಿಶಿನ ಕುಂಕುಮವನ್ನು ಹೊರಗಡೆಯಿಂದ ಬಂದಿರುವಂಥ ಮತ್ ಮುತ್ತೈದೆಯರಿಗೆ ಕೊಡ್ತಾ ಇರ್ತಾರೆ. ಸೊ ಈ ರೀತಿ ಕೊಡೋದ್ರಿಂದ ಕೂಡ ಮನೆಯಲ್ಲಿ ಯಶಸ್ಸು ಅಭಿವೃದ್ಧಿ ಆಗೋದಿಲ್ಲ. ಸೊ ಹೊರಗಡೆಯಿಂದ ಬಂದಿರೋರು ಎಲ್ಲರೂ ಕೂಡ ನಮಗೆ ಒಳ್ಳೆಯದನ್ನೇ ಬಯಸ್ತಾರೆ ಅನ್ನೋದು ತಪ್ಪು. ಹಾಗಾಗಿ ಸಪ್ರೇಟಾಗಿ ಒಂದು ಡಬ್ಬಿಗಳಲ್ಲಿ ಹಾಕಿಟ್ಕೊಂಡಿರುವಂಥ ಅರಿಶಿನ ಕುಂಕುಮವನ್ನು ಹೊರಗಡೆಯಿಂದ ಬಂದಿರುವಂಥ ಮುತ್ತೈದೆಯರಿಗೆ ಕೊಡಿ. ಇದು ಫೋಟೋಗಳಿಗೆ, ದೇವರ ದೀಪಗಳಿಗೆ, ದೇವರನ್ನು ಅಲಂಕಾರ ಮಾಡೋದಕ್ಕೆ ಇಟ್ಕೊಂಡಿರುವಂಥ ಅರಿಶಿನ ಕುಂಕುಮವನ್ನು ಹೊರಗಡೆಯಿಂದ ಬಂದಿರೋರಿಗೆ ಯಾವುದೇ ಕಾರಣಕ್ಕೂ ಕೊಡೋದಕ್ಕೆ ಹೋಗಬೇಡಿ. ಇದು ತುಂಬಾ ಒಂದು ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ಹೀಗೆ ಮಾಡಿ ನೋಡಿ, ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಸೊ ನೆಕ್ಸ್ಟ್ ಟಿಪ್ ಏನಪ್ಪ ಅಂತಂದರೆ, ದೇವರ ಮನೆಯನ್ನು ಶುದ್ಧಿ ಮಾಡುವಾಗ ಕಲ್ಲು ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಹಾಕಿ ದೇವರ ಮನೆಯನ್ನಾಗಿರಬಹುದು, ಫೋಟೋಗಳನ್ನಾಗಿರ್ಬೋದು, ಇದನ್ನು ನೀವು ಒಂದು ಬಿಳಿ ಬಟ್ಟೆಯಿಂದ ಶುದ್ಧಿ ಮಾಡೋದು ತುಂಬಾ ಒಳ್ಳೆಯದು. ನಾವು ದೇವ್ರ ಮನೆಯನ್ನು ಒರೆಸೋದಕ್ಕೆ, ಶುದ್ಧಿ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ನಮ್ಮ ಮೈ ಮೇಲೆ ಹಾಕಿ ಒಂದು ಹಳೇದಾಗಿರುವಂಥ ಬಟ್ಟೆಗಳನ್ನು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಅದು ಗಂಡಸರ ಬಟ್ಟೆ ಆಗಿರಬಹುದು ಅಥವಾ ಹೆಂಗಸರ ಬಟ್ಟೆ ಆಗಿರ್ಬೋದು. ನಾವು ಯೂಸ್ ಮಾಡಿ ಬಿಟ್ಟಿರುವಂಥ ಬಟ್ಟೆಗಳನ್ನು ಯಾವುದೇ ಕಾರಣಕ್ಕೂ ದೇವ್ರ ಮನೆನ ಒರೆಸೋದಕ್ಕೆ ಇಟ್ಕೋಬೇಡಿ. ಅದಕ್ಕೆ ಅಂತಲೇ ಸಪ್ರೇಟಾಗಿ ಹೊಸದು ಒಂದು ಬಟ್ಟೆನ ತಂದು ಅದನ್ನು ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ದೇವರ ಮನೆಯನ್ನು ಶುದ್ಧಿ ಮಾಡಿದ ಆದ ನಂತರ ನೀವು ದೇವರ ಪಾತ್ರೆಗಳನ್ನು ಆದಷ್ಟು ಸ್ನಾನ ಎಲ್ಲ ಮುಗಿಸಿದ ಆದ ನಂತರನೇ ನೀವು ತೊಳೆದಿಟ್ಕೊಳೋದು ತುಂಬ ಒಳ್ಳೆಯದು.
ಹಾಗೆಯೇ ಹೂವು ಅಂತ ಬಂದಾಗ ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ ಅಂತ ಹೇಳಿ ಬಾಡಿರುವಂಥ ಹೂಗಳು, ಯಾವುದೋ ಒಂದು ಹೂವಿಟ್ಟು ಪೂಜೆ ಮಾಡಿದ್ರೆ ಆಯಿತು ಅಂತ ಹೇಳಿಬಿಟ್ಟು ತರೋದಕ್ಕೆ ಹೋಗಬೇಡಿ. ಒಂದಷ್ಟು ತುಂಬ ಹೂವು ಹಾಕಿಲ್ಲ ಅಂದರೂ ದೇವರ ತಲೆಯ ಮೇಲೆ ಒಂದೇ ಒಂದು ಹೂವು ಇಟ್ಟರೂ ಕೂಡ ದೇವರು ಒಪ್ಕೊಳ್ತಾನೆ. ಆದರೆ ನೀವು ಇಡುವಂಥ ಹೂವು ತುಂಬಾ ಚೆನ್ನಾಗಿರಬೇಕು, ಕಳಕಳಿಯಿಂದ ಇರಬೇಕು. ನೀವು ಎಷ್ಟು ಚೆನ್ನಾಗಿರೋ ಹೂವನ್ನು ಇಟ್ಟು ಪೂಜೆಯನ್ನು ಮಾಡ್ತೀರಾ ಅಷ್ಟು ಕೂಡ ನಿಮಗೆ ಅಭಿವೃದ್ಧಿ ಕಾಣ್ತೀರಾ. ಸೊ ಬಾಡೋಗಿರುವಂಥ ಒಣಗೋಗಿರುವಂಥ ಹೂವನ್ನು ಯಾವುದೇ ಕಾರಣಕ್ಕೂ ಕೂಡ ದೇವರಿಗೆ ಅರ್ಪಿಸಬೇಡಿ. ಹಾಗೆ ಕಳಶವನ್ನು ಪ್ರತಿಯೊಬ್ಬರೂ ಕೂಡ ನಾವು ಪೂಜೆಯನ್ನು ಮಾಡ್ತೀವಿ. ಈ ಒಂದು ಕಳಶವನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಒಣಗೋದಕ್ಕೆ ಬಿಡಬೇಡಿ. ಏನಾದರೂ ನಿಮ್ಮ ಮನೆಯಲ್ಲಿ ಕಳಶದಲ್ಲಿರುವಂಥ ಎಲೆ, ವೀಳ್ಯದೆಲೆ ಏನಾದರೂ ಒಣಗ್ತಾ ಇದೆ ಅಂತಂದರೆ ತಕ್ಷಣ ಅದನ್ನು ನೀವು ತೆಗೆದು ಬೇರೆಯ ಒಂದು ಎಲೆಯನ್ನು ಇಟ್ಟು ಪೂಜೆಯನ್ನು ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ಕಳಶದಲ್ಲಿರುವಂಥ ನೀರು ಎಲೆಗೆ ತಾಕ್ತಾ ಇದೆಯೋ ಇಲ್ಲವೋ ಅನ್ನೋದನ್ನು ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ಹಾಗೆ ಮನೆ, ದೇವರ ಮನೆ ಅಂತ ಬಂದಾಗ ದೇವರ ಮನೆಯಲ್ಲಿ ಒಂದು ಪಂಚಪತ್ರೆ ಉದ್ಧರಣೆಯನ್ನು ಇಟ್ಕೊಳ್ಳಿ. ಯಾವಾಗಲೂ ಕೂಡ ದೇವರ ಮನೆಯಲ್ಲಿ ಒಂದು ಲೋಟದಷ್ಟು ನೀರು ಇರಲೇಬೇಕು. ಹಾಗೆ ದೇವರ ಮನೆಯಲ್ಲಿ ಒಂದು ತಂಬಿಗೆಯನ್ನು ಇಟ್ಟು ಗಂಗೆ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಪ್ರತಿಯೊಂದು ಶುಭ ಕಾರ್ಯದಲ್ಲೂ ಕೂಡ ಗಂಗೆಯನ್ನು ತಂದು ಶುಭ ಕಾರ್ಯವನ್ನು ಶುರು ಮಾಡ್ತೀವಲ್ವ, ಹಾಗೆ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಗಂಗೆ ಪೂಜೆಯನ್ನು ಮಾಡೋದು ತುಂಬಾ ಶುಭಕರ ಅಂತ ಹೇಳಬಹುದು. ಹಾಗೆ ದೀಪಕ್ಕೆ ಹಾಕುವಂಥ ಎಣ್ಣೆ ಏನಿದೆ, ಯಾವುದೇ ಕಾರಣಕ್ಕೂ ಅಡುಗೆ ಎಣ್ಣೆಯನ್ನಾಗಲಿ, ಟರ್ಪಂಟೈಲ್ಗಳನ್ನಾಗಲಿ, ಮತ್ತು ನಿಮಗೆ ಗಟ್ಟಿಯಾಗಿ ಸಿಗುತ್ತಲ್ಲ ಈ ಥರ ಎಣ್ಣೆಗಳನ್ನು ಬಳಸೋದಕ್ಕೆ ಹೋಗಬೇಡಿ. ಹಾಗೆ ಅಡುಗೆ ಮಾಡುವಂಥ ಎಣ್ಣೆಯನ್ನು ನೀವೇನಾದರೂ ಬಳಸಿದ್ರಿ ಅಂತಂದರೆ ತುಂಬಾ ಕಷ್ಟಗಳು ಬಂದು ನಿಮ್ಮ ಮನೆಯನ್ನು ಸೇರಿಕೊಳ್ಳುತ್ತೆ. ಹಾಗಾಗಿ ತುಪ್ಪ ಅಥವಾ ದೀಪದ ಎಣ್ಣೆಯನ್ನು ಬಳಸೋದು ತುಂಬಾ ಒಳ್ಳೆಯದು. ನೀವು ಕೊಬ್ಬರಿ ಎಣ್ಣೆ ಕೂಡ ದೇವರಿಗೆ ಬಳಸ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಅಡುಗೆ ಎಣ್ಣೆನ ಬಳಸೋದಕ್ಕೆ ಹೋಗಬೇಡಿ. ಹಾಗೆಯೇ ದೇವರ ಒಂದು ಕಳಶ ಏನಿದೆ, ಈ ಒಂದು ಕಳಶದಲ್ಲಿ ಇಟ್ಟಿರುವಂಥ ಎಲೆ ಏನಿದೆ, ಎಲೆಯನ್ನು ಬೇರೆಯವ್ರಿಗೆ ಕೊಡೋದಕ್ಕೆ ಹೋಗಬೇಡಿ. ಕಳಶದಲ್ಲಿ ಇಟ್ಟಿರುವಂಥ ಎಲೆ ಹಸಿರು ಗಿಡದ ಬುಡಕ್ಕಾದರೂ ಹಾಕ್ಬೋದು, ಅಥವಾ ನೀವೇ ಆದರೂ ನೀವು ಬೇಕು ಅಂದಲ್ಲಿ ಎಲೆ ಅಡಿಕೆ ಸುಣ್ಣವನ್ನು ಹಾಕಿ ನೀವು ಅದನ್ನು ತಗೋಬಹುದು, ತಿನ್ನಬಹುದು. ಆದರೆ ಹೊರಗಡೆಯಿಂದ ಬಂದಿರುವಂಥವ್ರಿಗೆ ಯಾವುದೇ ಕಾರಣಕ್ಕೂ ನೀವು ಈ ಒಂದು ಎಲೆಯನ್ನು ಕೊಡಲಿಕ್ಕೆ ಹೋಗಬೇಡಿ. ಇದು ಕೂಡ ನಿಮಗೆ ದಾರಿದ್ರ್ಯವನ್ನು ತಂದುಕೊಡುತ್ತೆ.
ಸೊ ದೇವರ ಮನೆಯನ್ನು ಯಾವುದೇ ಕಾರಣಕ್ಕೂ ನೀವು ಪೊರಕೆಯಿಂದ ಗುಡಿಸೋದಕ್ಕೆ ಹೋಗಬೇಡಿ. ಪ್ರತಿ ದೇವರ ಮನೆಯಲ್ಲೂ ಕೂಡ ಬಿಳಿ ಬಟ್ಟೆಯಿಂದ ಸ್ವಚ್ಛವನ್ನು ಮಾಡಬೇಕು. ಒಂದು ಕಸವನ್ನು ತೆಗಿಲಿಕ್ಕೆ ಒಂದು ಬಟ್ಟೆಯನ್ನು ಇಟ್ಕೊಂಡ್ರೆ ಅದನ್ನು ಒರೆಸಿ ಶುದ್ಧಿ ಮಾಡೋದಕ್ಕೆ ಇನ್ನೊಂದು ಬಟ್ಟೆಯನ್ನು ಇಟ್ಕೊಳ್ಳಿ. ಆದರೆ ಪೊರಕೆಯಿಂದ ಯಾವುದೇ ಕಾರಣಕ್ಕೂ ದೇವರ ಮನೆಯ ಸ್ವಚ್ಛವನ್ನು ಮಾಡೋದಕ್ಕೆ ಹೋಗಬೇಡಿ. ಇಷ್ಟು ದೇವರ ಮನೆಗೆ ಸಂಬಂಧಿಸಿದಂಥ ಈ ಒಂದು ಎಲ್ಲ ನಿಯಮಗಳನ್ನು ನೀವು ಪಾಲ ಪಾಲನೆ ಮಾಡಿದ್ದೇ ಆದಲ್ಲಿ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ಎಲ್ಲ ಹೆಣ್ಮಕ್ಳಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ವೀಕ್ಷಣೆಯನ್ನು ಮಾಡ್ತಾಯಿದ್ರೆ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ.